ಎಲ್ಲರಿಗೂ ನಮಸ್ಕಾರ. ಬರ್ರಿ, ಇವತ್ತು ನಾವು ಗಿಡಕ್ಕೆ ನೀರು ಹಾಕೋಣ. ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ ನಾನು ನೋಡ್ರಿ. ಈಗ ಸಂಜೆ ಬೆಳಗ್ಗೆನೂ ಹಾಕ್ತೀವಿ, ಸೊ ಇವು ಹಾಕ್ತೀನಿ ಗಿಡಕ್ಕೆ ನೀರು. ನೋಡ್ರಿ ನಮ್ಮ ಗಿಡಗಳು ಎಷ್ಟು ಗಿಡಗಳು ಬೆಳೆಸೇನ ಅಂತಂದು. ತುಳಸಿ ಇದು, ಇದು ಮಾವಿಂದಿದ್ದು. ಸೊ ಮಾವಿನ ಮರ ಏನು ಬೆಳೆಯಲ್ಲ, ಸೊ ಹಂಗ ಬೆಳೆಸಿದ್ದಿದ ನೋಡ್ರಿ. ಎಲ್ಲದಕ್ಕೂ ನೀರು ಹಾಕ್ಬೇಕು. ಮಾರ್ನಿಂಗು ಹಾಕ್ತೀನಿ ಮತ್ತು ಸಂಜೆಗೂ ಹಾಕ್ತೀವಿ. ಗಿಡಕ್ಕೆ ನೀರು ಹಾಕ್ತೇವಿ. ಗಿಡಕ್ಕೆ ನೀರು ಹಾಕಿದ್ರೆ ಗಿಡಗಳು ಚಂದ ಬೆಳಿತಾವು. ಈಗ ಬೇಸಿಗೆ ಅಲ್ಲ, ನೀರು ಜಾಸ್ತಿ ಬೇಕಾಗ್ತದೆ ಗಿಡಕ್ಕೆ. ಸೊ ಅದಕ್ಕೆ ಗಿಡಕ್ಕೆ ನೀರು ಹಾಕ್ತೇವೆ. ಟೂ ಟೈಮ್ಸ್ ಹಾಕ್ತೇವೆ ನಾವು. ಎಲ್ಲರೂ ಟೂ ಟೈಮ್ಸ್ ಹಾಕ್ತಾರೆ, ಎಲ್ಲರೂ ಟೂ ಟೈಮ್ಸ್ ಹಾಕ್ಬೇಕು. ಪಾಪ ಅವುಗಳಿಗೂ ನೀರು ಬೇಕಾಗ್ತೈತಿ. ಇವಾಗ ಮೊದಲ ಬಿಸಿಲು ಜಾಸ್ತಿ ಇರುತ್ತೆ, ಸೊ ನೀರು ಹಾಕ್ಬೇಕು, ನೀರು ಹಾಕ್ತಾ ಇರ್ಬೇಕು. ಪಾಟಲ್ಲಿ ಎಷ್ಟು ಉಳಿಬೇಕು ಅಷ್ಟೇ ಉಳಿಯುತ್ತದೆ. ಸೊ ಭೂಮಿಲಾದರೆ ಬೇಗ ಬೇಗ ಎಲ್ಲ ಚೆನ್ನಾಗಿ ಬೆಳೀತವೆ. ಇದರಲ್ಲಿ ಹಾಗೆ ಬೆ ನಾವು ಹಾಗೆ ಶೋ ಶೋಗೆ ಬೆಳೆಸಿದ್ ಶೋಗಂತ ಬೆಳೆಸಿದ್ದೀವಿ. ಪೂಜೆಗೆ ಒಂದೆರಡು ಹೂ ಬೇಕು ಅಂತ ಬೆಳೆಸೀವಿ. ಸೊ ಡೈಲಿ ಹೂ ಬಿಡ್ತವು. ಈ ಕ್ಲೈ ಈ ಬೇಸಿಗೆ ಕಾಲದಲ್ಲಿ ಯಾವ ಹೂ ಬಿಡುತ್ತಪ್ಪ ಅಂತಂದರೆ ಹೆಚ್ಚು ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು ಅರಳುತ್ತಾ ಇದೆ ನೋಡಿ. ಈಗ ಗಿಡಕ್ಕೆಲ್ಲ ನೀರು ಹಾಕಾಯ್ತು. ಇಲ್ಲಿ ನೋಡ್ರಿ, ದುಂಡಿಗೆ ದುಂಡು ಮಲ್ಲಿಗೆ ಹೂವು ಅರಳುತ್ತಾ ಇದೆ. ನಂಗೆ ದುಂಡು ಮಲ್ಲಿಗೆ ಹೂವು ಅಂದ್ರೆ ತುಂಬ ಇಷ್ಟ. ಎಷ್ಟು ಸ್ಮೆಲ್ ಘಮ ಘಮ ಅಂತ ಬರ್ತೈತೆ. ಮೇ ಬಿ ನಾಳೆ ಬಿಡ್ಬೋದು ಅನ್ಸುತ್ತೆ. ನಾಳೆ ಬಿಟ್ಟರೆ ಹರ್ಕೊಂಡು ಮುಟ್ಕೊತೀನಿ ನಾಳೆ. ಗಿಡಕ್ಕೆಲ್ಲ ನೀರು ಹಾಕಾತು. So bye.